ನಾವು ಮಾಡ್ಕೋಬೇಕು, ನಾವು ಊರಾಗ ಇದ್ದೇವು, ನಮ್ಮೊಬ್ರು ನ್ಯಾಯ ಕೇಳ್ಕೊತಾವು.
ಇವ್ರ ಆಫೀಸರ್ ಅಲ್ರಿ, ಇವ್ರ ಆಫೀಸರ್ ಅದಾರಲ್ರಿ, ಇವ್ರ ಆಫೀಸರ್ ಅದಾರ, ಅವ್ರಿಗೆ ಗೊತ್ತದೇನ್ರಿ ಅದು? ಮತ್ತೆ ಅದ್ಯಾಕೆ ಮಾಡಿಲ್ಲ ಹೇಳ್ರಿ ನಾನು ಆಗಿದ್ರೆ ಪ್ರೋಟೋಕಾಲ್ ಯಾಕೆ ಯೂಸ್ ಮಾಡಿಲ್ಲ ಅಂತ ಕೇಳ್ತೀನಿ ನಾನು.
ಆ ಬಸ್ಸುಗಳು ಹಿಂಗ್ ಗೊತ್ತನ್ರಿ.
ಸುಮ್ಮನೆ ಸಾರ್ವಜನಿಕರಲ್ಲಿ ನನ್ನ ವಿನಂತಿ ಹಾಗೂ ಪೊಲೀಸ್ ಅಧಿಕಾರಿಗಳಲ್ಲಿ ನನ್ನ ವಿನಂತಿ, ಇವತ್ತಿನ ದಿವಸ ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾನು ಗ್ರಾಮ ಪಂಚಾಯತಿ ಕಾರ್ಯಾಲಯಕ್ಕೆ ಹೋಗಿದ್ದೆ. ಆ ಸಮಯದಲ್ಲಿ ಹೋಗಿದ್ದೆ. ಆ ಯಾವ ವಿಷಯವಾಗಿ ಅಂದರೆ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾಲ್ಕು ಲಕ್ಷ, ಆಮೇಲೆ ಒಂಬತ್ತನೇ ತಿಂಗಳಿನೊಳಗೆ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರೊಳಗೆ ನಾಲ್ಕರಿಂದ ಐದು ಲಕ್ಷ ಅನುದಾನವನ್ನು ಗ್ರಾಮ ಪಂಚಾಯತಿ ಪಿ ಡಿ ಅವರು ಮತ್ತು ಅಧ್ಯಕ್ಷರು ತಿಂದಿರ್ ಎತ್ ಬಿಲ್ ಮಾಡಿರ್ತಾರೆ. ಆ ವಿಷಯವಾಗಿ ಚರ್ಚಿಸಲು ಯಾವ ವಿಷಯ ಯಾವ ವಿಷಯದಿಂದ ನೀವು ಈ ಅನುದಾನ ನೀವು ಈಗ ಹದಿನೈದನೇ ಫಿಫ್ಟೀನ್ ಫೈ ಹದಿನೈದನೇ ಹಣಕಾಸಿನ ಹಣ ತೆಗೆದಿದ್ದೀರಿ ಅಂತೇಳಿ ಕೇಳಕ್ಕೆ ಹೋದಾಕ್ರೆ ಅಧ್ಯಕ್ಷರು ಮತ್ತು ಪಿ ಡಿ ಅವರು ನನಗೆ ಸುಮ್ಸುಮ್ಕೆ ಬೈದು ಹೊರಗೆ ಹಾಕಿದ್ದಾರೆ. ಆ ವಿಷಯ ಸಣ್ಣ ವಿಷಯವನ್ನು ಇವತ್ತಿನ ದಿವಸ ಗ್ರಾಮ ಪ ಇದು ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಲು ಪಿ ಡಿ ಅವರು ಪ್ರಯತ್ನ ಪಡ್ಲಕತ್ತಾರ. ಇದ್ರ ವಿಷಯ ನಿಮಗೆ ಎಲ್ಲರಿಗೂ ನಾವು ವಿನಂತಿಸಿ ಮಾಡಿರ್ತೀನಿ. ಹಾಗೂ ಅಧ್ಯಕ್ಷರು ಏನದಾರ, ನನ್ನ ಬೆದರಿಕೆ ಅವರಿಂದ ಬಹಳ ಅದ. ಇವತ್ತಿನ ದಿವಸ ಅವರು ಈ ಚಡಚಣ ಪರಿವಾರದ ಕೇಸ್ ಒಳಗೆ ಅವರು ಆರೋಪಿಗಳದಾರ, ರೌಡಿ ಶೀಟರ್ ಅದಾರ. ಇಂಥವ್ರು ಇದ್ರೂ ನಾವು ಭಯದಿಂದ ನಾವು ಅಲ್ಲಿ ಪಂಚಾಯತಿಗೆ ಹೋಗಲ್ಲ. ಆದರೂ ಈ ವಿಷಯದಿಂದ ನೀವು ಹಣ ಇವು ಹದಿನೈದನೇ ಹಣಕಾಸಿನ ರೊಕ್ಕ ತೆಗೆದ್ರಿಂದ ನಾವು ಕೇಳಕ್ ಹೋಗೋಣ, ನನಗೆ ಇವರು ಬೆದರಿಕೆ ಹಾಕ್ಯಾರ. ಈ ಅಟ್ರಾಸಿಟಿನೂ ಹಾಕೋ ಪ್ರಯತ್ನದೊಳಗದಾರ. ಇದರಿಂದ ನನಗೆ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಸಾರ್ವಜನಿಕರು ನನಗೆ ಇದಕ್ಕೆ ಸಹಕರಿಸಬೇಕು ಅಂತೇಳಿ ನಾನು ವಿನಂತಿಸಿ ಮಾಡಿಸ್ತೇನೆ ಮತ್ತು ಪತ್ರಕರ್ತರಿಗೂ ನಾನು ಈ ವಿಷಯ ಈ ಮುಖಾಂತರ ನಾನು ತಿಳಿಸಲು ವಿನಂತಿಸುತ್ತೇನೆ.
ನಾವ್ ಮಾಡ್ಕೋಬೇಕು, ನಾವು ಊರಾಗ ಇದ್ದೇವು, ನಮ್ಮೊಬ್ರು ನ್ಯಾಯ ಕೇಳ್ಕೊತಾವು.
ಇವ್ರ ಆಫೀಸರ್ ಅಲ್ರಿ, ಇವ್ರ ಆಫೀಸರ್ ಅದಾರಲ್ರಿ, ಇವ್ರ ಆಫೀಸರ್ ಅದಾರ, ಅವ್ರಿಗೆ ಗೊತ್ತದೇನ್ರಿ ಅದು? ಮತ್ತೆ ಅದ್ಯಾಕೆ ಮಾಡಿಲ್ಲ ಹೇಳ್ರಿ ನಾನು ಆಗಿದ್ರೆ ಪ್ರೋಟೋಕಾಲ್ ಯಾಕೆ ಯೂಸ್ ಮಾಡಿಲ್ಲ ಅಂತ ಕೇಳ್ತೀನಿ ನಾನು.
ಆ ಬಸ್ಸುಗಳು ಹಿಂಗ್ ಗೊತ್ತನ್ರಿ.
ಸುಮ್ಮನೆ ಸಾರ್ವಜನಿಕರಲ್ಲಿ ನನ್ನ ವಿನಂತಿ ಹಾಗೂ ಪೊಲೀಸ್ ಅಧಿಕಾರಿಗಳಲ್ಲಿ ನನ್ನ ವಿನಂತಿ, ಇವತ್ತಿನ ದಿವಸ ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾನು ಗ್ರಾಮ ಪಂಚಾಯತಿ ಕಾರ್ಯಾಲಯಕ್ಕೆ ಹೋಗಿದ್ದೆ. ಆ ಸಮಯದಲ್ಲಿ ಹೋಗಿದ್ದೆ. ಆ ಯಾವ ವಿಷಯವಾಗಿ ಅಂದರೆ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾಲ್ಕು ಲಕ್ಷ, ಆಮೇಲೆ ಒಂಬತ್ತನೇ ತಿಂಗಳಿನೊಳಗೆ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ನಾಲ್ಕರಿಂದ ಐದು ಲಕ್ಷ ಅನುದಾನವನ್ನು ಗ್ರಾಮ ಪಂಚಾಯತಿ ಪಿ ಡಿ ಅವರು ಮತ್ತು ಅಧ್ಯಕ್ಷರು ತಿಂದಿರ್ ಎತ್ ಬಿಲ್ ಮಾಡಿರ್ತಾರೆ. ಆ ವಿಷಯವಾಗಿ ಚರ್ಚಿಸಲು ಯಾವ ವಿಷಯ ಯಾವ ವಿಷಯದಿಂದ ನೀವು ಈ ಅನುದಾನ ನೀವು ಈಗ ಹದಿನೈದನೇ ಫಿಫ್ಟೀನ್ ಫೈ ಹದಿನೈದನೇ ಹಣಕಾಸು ಹಣ ತೆಗೆದಿದ್ದೀರಿ ಅಂತೇಳಿ ಕೇಳಕ್ಕೆ ಹೋದಾಕ್ರೆ ಅಧ್ಯಕ್ಷರು ಮತ್ತು ಪಿ ಡಿ ಅವರು ನನಗೆ ಸುಮ್ಸುಮ್ಕೆ ಬೈದು ಹೊರಗೆ ಹಾಕಿದ್ದಾರೆ. ಆ ವಿಷಯ ಸಣ್ಣ ವಿಷಯವನ್ನು ಇವತ್ತಿನ ದಿವಸ ಗ್ರಾಮ ಪ ಇದು ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಲು ಪಿ ಡಿ ಅವರು ಪ್ರಯತ್ನ ಪಡ್ಲಕತ್ತಾರ. ಇದ್ರ ವಿಷಯ ನಿಮಗೆ ಎಲ್ಲರಿಗೂ ನಾವು ವಿನಂತಿಸಿ ಮಾಡಿರ್ತೀನಿ. ಹಾಗೂ ಅಧ್ಯಕ್ಷರು ಏನದಾರ, ನನ್ನ ಬೆದರಿಕೆ ಅವರಿಂದ ಬಹಳ ಅದ. ಇವತ್ತಿನ ದಿವಸ ಅವರು ಈ ಚಡಚಣ ಪರಿವಾರದ ಕೇಸ್ ಒಳಗೆ ಅವರು ಆರೋಪಿಗಳದಾರ, ರೌಡಿ ಶೀಟರ್ ಅದಾರ. ಇಂಥವ್ರು ಇದ್ರೂ ನಾವು ಭಯದಿಂದ ನಾವು ಅಲ್ಲಿ ಪಂಚಾಯತಿಗೆ ಹೋಗಲ್ಲ. ಆದರೂ ಈ ವಿಷಯದಿಂದ ನೀವು ಹಣ ಇವು ಹದಿನೈದು ಹಣಕಾಸಿನ ರೊಕ್ಕ ತೆಗೆದ್ರಿಂದ ನಾವು ಕೇಳಕ್ಕೆ ಹೋಗೋಣ, ನನಗೆ ಇವರು ಬೆದರಿಕೆ ಹಾಕ್ಯಾರ. ಈ ಅಟ್ರಾಸಿಟಿನೂ ಹಾಕೋ ಪ್ರಯತ್ನದೊಳಗದಾರ. ಇದರಿಂದ ನನಗೆ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಸಾರ್ವಜನಿಕರು ನನಗೆ ಇದಕ್ಕೆ ಸಹಕರಿಸಬೇಕು ಅಂತೇಳಿ ನಾನು ವಿನಂತಿಸಿ ಮಾಡುತ್ತೇನೆ ಮತ್ತು ಪತ್ರಕರ್ತರಿಗೂ ನಾನು ಈ ವಿಷಯ ಈ ಮುಖಾಂತರ ನಾನು ತಿಳಿಸಲು ವಿನಂತಿಸುತ್ತೇನೆ.
ಗಾಡಿ ತೊಗೊಂಡ್ಬರಲ್ಲ, ಹೆಂಗ್ ಬರ್ಬೇಕಂದ್ರ ಮತ್ತೆ ಆರ್ತಿಗೆ ಯಾವಾಗ ಹೋಗಿದ್ವಿ?
ಕಟ್ ಕಟ್.